GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ನರಳುವಲ್ಲಿ ಯಾವ ಹಾಡ ಹಾಡಲಿ, ಯಾವ ಹಾಡಿನಿಂದ ನಿಮಗೆ ನೆಮ್ಮದಿಯನ್ನು ನೀಡಲಿ.
ಅವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಜನಿಸಿರ್ತಕ್ಕಂಥ ಒಂದು ರೈತ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿ.
ಬ್ರಿಟಿಷ್ ಕಾನೂನಿನ ವಿರುದ್ಧ ಹೋರಾಡ್ತಾಳೆ. ಆದ್ರೂ ಸಹ ದತ್ತು ಮಗನನ್ನ ಕರ್ಕೊಂಡು ವೀರಾವೇಶದಿಂದ ಹೋರಾಡ್ತಾಳೆ. ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟ ನಮ್ಮ ಸಂಗೊಳ್ಳಿ ರಾಯಣ್ಣ. ಅಂದ್ರೆ
ಕಣ್ಣಿಗೆ ದುರ್ಯೋಧನನು ದಂಡಾಧಿಪತಿಯ ಪಟ್ಟವನ್ನು ಅಶ್ವತ್ಥಾಮನಿಗೆ ಕಟ್ಟಿದರೆ ಉಳಿಗಾಲ ಉಳಿಗಾಲವಿಲ್ಲ ಪಾಂಡವರಿಗೆ, ಮತ್ತಳಿಗಾಲವಿಲ್ಲ ಆ ಕುರುಡನ ಕುನ್ನಿಗಳಿಗೆ.
ನನ್ನಲ್ಲಿ ಆಟವಾಡುತ್ತಿದ್ದು ಇದೇನು ಅರೆಗಳಿಗೆಯಲ್ಲಿ ಅವನು ಯಾಕೋ ಉಸಿರಾಡುತ್ತಿಲ್ಲ. ನೀವೇ ಇದನ್ನ ಬದುಕಿಸಿಕೊಡಬೇಕು ಗುರು, ನೀವೇ ಬದುಕಿಸಿಕೊಡಬೇಕು.
ಗುಣಕ್ಕೆ ಮಣಿದು ನಾನು ನಿನ್ನ, ಗುಣಕ್ಕೆ ಮಣಿದು ನಾನು ನಿನ್ನ ಚರಣ ತಳಕ್ಕೆ ಬಿದ್ದುರು.
ತುಂಬಾ ಹತ್ತಿರದಲ್ಲಿರ್ತಕ್ಕಂಥ ತಮರಳ್ಳಿಯ ಜನರ ಆರಾಧ್ಯ ದೈವವಾಗಿರ್ತಕ್ಕಂಥ ಬಂಡೆ ರಂಗನಾಥೇಶ್ವರ ಅಂತಕ್ಕಂಥದ್ದು. ಪ್ರತಿ ವರ್ಷ ಹೋಳಿ ಹುಣ್ಣಿಮೆಯಂದು ಅಲ್ಲಿ ರಥೋತ್ಸವ ಜರುಗ್ತಾ ಐತಿ. ತುಂಗಭದ್ರಾ ನದಿ ತುಂಬಾ ವಿಜಯನಗರ ಜಿಲ್ಲೆಯಲ್ಲಿ ತುಂಬಾ ಸುಂದರವಾಗಿರ್ತಕ್ಕಂಥ ತುಂಗಭದ್ರಾ ನದಿಯ ಹಿನ್ನೀರ್ ಹಿನ್ನೀರಿನ ಭಾಗ ಏನಿದೆಯಲ್ಲ, ಆ ಭಾಗದಲ್ಲಿ ಒಂದು ಗುಡ್ಡದ ಮೇಲೆ ರಂಗನಾಥೇಶ್ವರ ಪವಡಿಸಿ ಪವಡಿಸಿರ್ತಕ್ಕಂಥ, ಅಂದ್ರೆ ಬಂಡೆಯಲ್ಲೇ ಉದ್ಭವ ಆಗಿರ್ತಕ್ಕಂಥ ರಂಗನಾಥೇಶ್ವರ.
ಬಂದಂತ ವಿಷಯ ಏನಪ್ಪಾ ಅಂತಂದ್ರೆ ಸಾಲು ಮರದ ತಿಮ್ಮಕ್ಕ. ಒಬ್ಬ ಹೆಣ್ಣಾಗಿ ಸಾಲು ಮರದ ತಿಮ್ಮಕ್ಕನ ಬಗ್ಗೆ ಮಾತಾಡ್ಲಿಕ್ಕೆ ನನಗೆ ನಿಜವಾಗ್ಲೂ ಹೆಮ್ಮೆ ಆಗ್ತದೆ. ಯಾಕಂತಂದ್ರೆ ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅಂತ, ಎಲ್ಲಿ ಹೆಣ್ಣು ಪೂಜಿಸಲ್ಪಡ್ತಾಳೋ ಅಲ್ಲಿ ಸ್ವರ್ಗವೇ ನೆಲೆಸಿರುತ್ತೆ ಅಂತ.
ಸ್ವಾಮಿಯ ಕಾರ್ಯಕ್ಕಾಗಿ ನನ್ನ ಮಗನನ್ನೇ ಬಲಿ ಕೊಡುವ ಪ್ರಸಂಗ ಒದಗಿದೆ. ಅಯ್ಯೋ.
ಪಾಲಿಗೆ
ಸಾವಿರಾರು ಮುಖದ ಚಲುವ ಹಿಡಿದು ತೋರಿಯು, ಒಂದಾದರೂ ಉಳಿಯಿತೆ ಕನ್ನಡಿಯ ಪಾಲಿಗೆ. ಇಷ್ಟು ಕಾಲ ಒಟ್ಟಿಗಿದ್ದು ಎಷ್ಟು ಬೇರೆ ತರು ಅರಿತೆವೇನು ನಾವು ನಮ್ಮ ಅಂತರಾಳವ.
ಆಮೇಲೆ ಈ ಅಂಕಸಮುದ್ರ ಅಗ್ರಿಬ ಉಪನಾಯಕನಹಳ್ಳಿಯಿಂದ ಒಂದು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಪಕ್ಷಿಧಾಮ. ಇಲ್ಲಿ ಇಲ್ಲಿರ್ತಕ್ಕಂಥ ಕೆರೆ ಸರೋವರದಲ್ಲಿ ಏನಂತಾರೆ, ಇಲ್ಲಿ ಸಿಗ್ತಕ್ಕಂಥ ಪಕ್ಷಿಗಳು ಏನಂತಾರೆ, ಮುಖ್ಯವಾಗಿ ರಾಜಹಂಸ, ಕೆಂಪು ಜುಟ್ಟಿನ ಆ ರಾಜಹಂಸ, ಆಮೇಲೆ ನೀಲಿ ಗುಬ್ಬಿ, ಆಮೇಲೆ ಮರಕುಟಿಕ, ಆ ಕೆಲವು ಬಾತುಕೋಳಿಗಳು, ಈ ತರದೆಲ್ಲ ಪಕ್ಷಿಗಳು ಇಲ್ಲಿ ಅಂಕಸಮುದ್ರದಲ್ಲಿ ಆ ರಕ್ಷಣೆ ಮಾಡಲಾಗ್ತಿರ್ತಕ್ಕಂಥ ವಿವಿಧ ಪಕ್ಷಿಗಳ ಪ್ರಭೇದಗಳಾಗಿರ್ತವೆ.
ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ.
ಛೇಡಿಸುತ್ತಿದೆ ಗಲ್ಲದ ಕರಿಮಚ್ಚೆ.
ಶ್ರೀ ವೆಂಕಟೇಶ್ ಮೂರ್ತಿ ಅವರ ರೆಕ್ಕೆ ಇದ್ದರೆ ಸಾಕೆ, ರೆಕ್ಕೆ ಇದ್ದರೆ ಸಾಕೆ.
ಮೌನ ಮೌನಗಾನ್ ಮೌನ ಧ್ಯಾನ ಬಂಗಾರತ್ತಿಯು ಮೂಡಲಕ್ಕೆ ಮೂಡಿ ಬರಲು. ಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ ಮಳೆ ಸುರಿಸಿ ಹದುರಾದ ಮುಗಿಲಿನಂತೆ. ಯಾವ ಸೌಭಾಗ್ಯ ಸಮ ಈ ಚೆಲುವಿಗೆ.
ಆಯ್ತು, ಪ್ರತಿ ಮಕ್ಕಳನ್ನ ತಯಾರು ಮಾಡುವಂತ ಕೊಡತಕ್ಕಂಥ ಪ್ರಶಸ್ತಿ ಇದೆಯಲ್ಲ, ಆ ಪ್ರಶಸ್ತಿ ಮುಂದೆ ಈ ಪ್ರಶಸ್ತಿ ಯಾವುದೋ ದೊಡ್ಡದು. ನಾವು ಆ ಪ್ರಶಸ್ತಿಗೆ ಉತ್ತೇಜನ ನೀಡಬೇಕನ್ನೋ ಉದ್ದೇಶ ಇಟ್ಕೊಂಡು ಇಂಥದ್ದೊಂದು ಕಾರ್ಯಕ್ರಮವನ್ನ ನಮ್ಮ ಕರ್ನಾಟಕ ಪತ್ರಕರ್ತರ ಸಂಘ ಆಯೋಜನೆ ಮಾಡ್ಕೊಂಡು ಬಂದಿದೆ. ಇವತ್ತು ಕರ್ನಾಟಕ ಪತ್ರಕರ್ತರ ಸಂಘದಿಂದ ಹಲವಾರು ಜನಪರ ಕಾರ್ಯಕ್ರಮಗಳನ್ನ ನಮ್ಮ ಇತಿಮಿತಿಯಲ್ಲಿ ನಾವು ಮಾಡ್ಕೊಂಡು ಬಂದಿರೋದ್ರಿಂದ ಕಳೆದ ಬಾರಿ ದಾವಣಗೆರೆಯಲ್ಲಿ ಇಡೀ ರಾಜ್ಯದಲ್ಲೇ ಹಗರಿಬೊಮ್ಮನಹಳ್ಳಿ ತಾಲೂಕು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅತ್ಯುತ್ತಮ ಕ್ರಿಯಾಶೀಲ ಸಂಘ ಪ್ರಶಸ್ತಿ ಬಂದಿದೆ. ಯಾಕಂದ್ರೆ ನಮ್ಮ ಸಂಘಾಚರಣೆಯಲ್ಲಿ ಆಂಬುಲೆನ್ಸ್ ಡ್ರೈವರ್ಗಳಿಗೆ ನಾವು ಇಡೀ ಇಪ್ಪತ್ತಾರು ಜನ ಆಂಬುಲೆನ್ಸ್ ಡ್ರೈವರ್ಗಳಿಗೆ ನಾವು ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದ್ವಿ. ಯಾಕೆ ಮಾಡಿದ್ವಿ ಅಂದ್ರೆ ಅವರು ತನ್ನ ಪ್ರಾಣವನ್ನ ಲೆಕ್ಕಿಸದೆ ನಮ್ಮ ಪೇಷಂಟ್ಗಳನ್ನ, ರೋಗಿಗಳನ್ನ ಬೇರೆ ಆಸ್ಪತ್ರೆಗೆ ಸೇರಿಸುವಂತ ಕೆಲಸ ಮಾಡ್ತಾನೆ. ಅಂತವ್ರನ್ನ ಗುರುತಿಸಿ ನಾವು ಇವತ್ತು ಕಾರ್ಯಕ್ರಮವನ್ನು ಮಾಡಿದ್ವಿ. ಅದರ ಜೊತೆಗೆ ಶಿಕ್ಷಕರಾಗಿರ್ತಕ್ಕಂಥ ನಿಮ್ಮವರನ್ನ, ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸಿ ಇವತ್ತು ನಾಳೆ ಐದನೇ ತಾರೀಕು ನಡೆಯುವಂತ ಕಾರ್ಯಕ್ರಮದಲ್ಲಿ ನಿಮಗೇನು ಪ್ರಶಸ್ತಿ ಸಣ್ಣ ಪುಟ್ಟ First prize, second prize, third prize ಕೊಡುವಂತ ಕೆಲಸವನ್ನ ನಾವು ನಮ್ಮ ಸಂಘದಿಂದ ಮಾಡ್ತಾ ಇದೀವಿ. ಆ ಕೆಲಸಕ್ಕೆ ಪ್ರತಿ ವರ್ಷನೂ ನಮ್ಮ ಶಿಕ್ಷಣ ಇಲಾಖೆಯವರು ನಮಗೆ ಸಹಕಾರ ಕೊಡೋದ್ರ ಮೂಲಕ ನಮ್ಮ ಸಂಘದ ಕ್ರಿಯಾಶೀಲತೆಗೆ ಅವರು ಕೂಡ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಪತ್ರಕರ್ತರು ಮತ್ತು ಶಿಕ್ಷಕರೇನು ಹೊರತಾಗಿಲ್ಲ. ನೀವು ನಾಲ್ಕು ಗೋಡೆಗಳ ಮಧ್ಯೆ ಕುತ್ಕೊಂಡಿದ್ದ ಮಕ್ಕಳ ಜೊತೆಗೆ ಅಕ್ಷರಗಳ ಮೂಲಕ ನಿಮ್ಮ ಬದುಕನ್ನು ಸಾಗಿಸ್ತೀರಿ. ನಾವು ಹೊರಗಡೆ ಇದ್ದು ನಾವು ಅಕ್ಷರಗಳ ಮೂಲಕ ಬದುಕನ್ನು ಸಾಗಿಸುವಂತ ಜನಗಳು ನಾವೆಲ್ಲ. ಹಾಗಾಗಿ ನಮಗೂ ನಿಮಗೂ ವ್ಯತ್ಯಾಸ ಇಷ್ಟೇ. ನೀವು ಶಿಕ್ಷಕರಿದ್ದೀರಿ, ನಾವು ಪತ್ರಕರ್ತರಿದ್ದೀವಿ.
ಒಂದು ನಾಗರಿಕ ಬಹಳ ದೊಡ್ಡ ಎತ್ತರವಾದ ಒಂದು ಪ್ರಶಸ್ತಿ ಲಭಿಸ್ತದೆ ಆಕೆಗೆ. ನಾಗರಿಕ ಪ್ರಶಸ್ತಿ ಅಂತ ಹೇಳಿ ಕರೀತಾರೆ. ಅದು ಸಿಗ್ತದೆ ಆಕೆಗೆ, ಸಿವಿಲಿಯನ್ ಅವಾರ್ಡ್ ಅಂತ ಸಿಗ್ತದೆ. ಆಕೆ ಸಿಕ್ಕಾಗ ಆ ದೇಶದಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರು ಆಕೆ ಹತ್ರ ಹೋಗ್ತಾರೆ. ಹೋಗಿ ಆಕೆಗೆ ಸಾಧಾರಣ ಯಾರಿಗಾರು ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಅವಾರ್ಡ್ ಸಿಕ್ಕಿದೆ ಅಂತಂದರೆ ಯೂಶಲಿ ಹೋಗಿ ಅವ್ರಿಗೆ ಇಂಟರ್ವ್ಯೂ ಮಾಡ್ತಾರೆ. ಹಾಗೆ ಆಕೆ ಇಂಟರ್ವ್ಯೂ ಮಾಡೋಕ್ಕಂತ ಹೇಳ್ಬಿಟ್ಟು ಎಲ್ಲರೂ ಹೋಗ್ತಾರೆ. ಪತ್ರಕರ್ತರೆಲ್ಲರೂ ಸೇರ್ತಾರೆ. ಸೇರಿದಾಗ ಒಬ್ಬ ಪತ್ರಕರ್ತ ಆಕೆಗೆ ಪ್ರಶ್ನೆ ಕೇಳ್ತಾನೆ. ಏನಂತ ಕೇಳ್ತಾರೆ ಅಂದರೆ, ನಿಮ್ಗೆ ಏನು ಅನಿಸ್ತು ಈ ಸಿವಿಲಿಯನ್ ಅವಾರ್ಡ್ ತಗೊಳ್ತಾ ಇದ್ದೀರಲ್ಲ ಅಂತೇಳಿ. ಒಳಗಡೆ ಮಗು ಅಳುತ್ತಾ ಇರ್ತದೆ. ಆಕೆ ಆ ಪತ್ರಕರ್ತಿ ಹೇಳ್ತಾಳೆ. ಆ ಪತ್ರಕರ್ತಿಗೆ ಪತ್ರಕರ್ತರೆಲ್ಲರೂ ಏನು ಹೇಳ್ತಾರೆ ಗೊತ್ತಾ? ನನಗೆ ಸಂತೋಷ ಆಗಿದೆ, ಇಷ್ಟು ನನ್ನ ಮಗು ಅಳ್ತಾ ಇದೆ, ಆದ್ದರಿಂದ ನಾನು ನನ್ನ ಮಗುನ ಹತ್ರ ಹೋಗ್ತಾ ಇದ್ದೀನಿ, ಆದ್ದರಿಂದ ಇಲ್ಲಿಗೆ ಇಂಟ್ರ್ಯೂ ಮುಗಿಸ್ಬಿಡಿ ಅಂತ ಹೇಳಿ. ಇಷ್ಟೇ ಇಂಟ್ರ್ಯೂ. ಇದರಲ್ಲಿ ಏನಾಯ್ತು ಸರ್ ವಿಶೇಷ ಅಂತಂದ್ರೆ, ತುಂಬ ವಿಶೇಷ ಇದೆ, ತುಂಬ ವಿಶೇಷ ಇದೆ. ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಕ್ಕಂತಹ ಅವನಿಗೆ ಆ ಪ್ರಶಸ್ತಿಗಿಂತಲೂ ಉನ್ನತವಾಗಿರ್ತಕ್ಕಂಥದ್ದು ತನ್ನ ಕರ್ತವ್ಯ ಅಂತ. ತನ್ನ ಮಗು ಅಳ್ತಾ ಇದ್ರೆ ಮಗು ಅಳ್ತಕ್ಕಂಥದ್ದನ್ನು ನಿಲ್ಲಿಸ್ಬೇಕು ಅಂತ, ಅವಳಿಗೆ ಹಾಲು ಉಣಿಸ್ಬೇಕು, ಆ ಮಗುವಿಗೆ ಹಾಲು ಉಣಿಸ್ಬೇಕು, ಅದು ತನ್ನ ಕರ್ತವ್ಯ ಅಂತ. ಆ ಪ್ರಾಮಾಣಿಕವಾಗಿ ಮಾಡಬೇಕು ಅಂತಕ್ಕಂಥದ್ದು ಆಕೆ ಹೇಳ್ತಾರೆ. ಇದು ಒಂದು ಸರ್.
ನಂತರ ಏಕಪಾತ್ರ ಅಭಿನಯ ಮುಗಿಸಿ ಆದ್ಮೇಲೆ ಭಾವಗೀತೆ ಆರಂಭ. ಏಕಪಾತ್ರ ಅಭಿನಯದಲ್ಲಿ ಸಂಖ್ಯೆ ಬಹಳ ಇಲ್ಲ, ನಾಲ್ಕು ಮೂರು ಏಳು ಜನ ಇದೆ ಅಷ್ಟೇ.
ಭಕ್ತರೆನಿಸಿದ ಆ ಪ್ರಿಯ ಭಕ್ತರ ತಲೆಗಳು ರಣರಂಗದಲ್ಲಿ ಕರಕರ ಎಂದು ಕೊಯ್ಯಲ್ಪಡುತ್ತಿದ್ದಾಗ ಅದೂ ನಿನಗೆ ಗೋಚರಿಸಲಿಲ್ಲವೇ? ಪಾಪ, ನಿನಗೆ ಆಗ ಕಣ್ಣು ಕಾಣುತ್ತಿರಲಿಲ್ಲ, ಕಿವಿ ಕೇಳುತ್ತಿರಲಿಲ್ಲ, ಕ್ರೂರನಾಗಿದ್ದೆ.
ನಮ್ಮ ಜಿಲ್ಲೆ ನಮ್ಮ ಹೆಮ್ಮೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಜಿಲ್ಲೆಯಲ್ಲಿ ನನಗೆ ತುಂಬಾ ಒಂದು ಅಂದ್ರೆ ವಿಶ್ವ ಪ್ರಸಿದ್ಧವಾದಂತಹ ಒಂದು ಸ್ಥಳ ಇದೆ, ಅದು ಅದು ಹಂಪಿ ಅಂತ ಹೇಳ್ಬೋದು ನಾವು. ಆ ಹಂಪಿಯನ್ನ ನಾವು ಹೇಳ್ತಾರೆ ಉಜ್ಜಿನಿಯ ಉಜ್ಜಿನಿಯಲ್ಲಿ ಒಳ ನೋಡು, ಹಂಪಿಯ ಹೊರ ಹೊರ ನೋಟ ನೋಡು ಅಂತ ಹೇಳ್ತಾರೆ.
ಆಯುರ್ವೇದ ಅಂತಕ್ಕಂಥದ್ದು ನಮ್ಮ ದೇಶದಲ್ಲಿ ನಮ್ಮ ಸುತ್ತಮುತ್ತ
ತಕ್ಕಂತಹ ಗಿಡಮೂಲಿಕೆಗಳಿಂದ ತಯಾರಾಗಿರ್ತಕ್ಕಂತಹ ಔಷಧಗಳನ್ನ ಬಳಸಿಬಿಟ್ಟು ತಮ್ಮದೇ ಆಗಿರ್ತಕ್ಕಂತಹ ಒಂದು ಪದ್ಧತಿಯಲ್ಲಿ, ಇದು ಒಂದು ಆಯುರ್ವೇದ ಒಂದು ವೈದ್ಯಕೀಯ ಪದ್ಧತಿ. ಅಲ್ಲಿ ಅನೇಕ ಪದ್ಧತಿಗಳಲ್ಲಿ ಇದು ಒಂದು ವೈದ್ಯಕೀಯ ಪದ್ಧತಿ.
ಕಲಿಸು ಕಲಿಸು ಸದ್ಗುರುವೇ ನೀ ಕಲಿಸು. ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು.
ನಾಡಲ್ಲಿ ಅದು ನಮ್ಮ ಹೆಮ್ಮೆಯ ಜಿಲ್ಲೆ ವಿಜಯನಗರ ಜಿಲ್ಲೆ. ವಿಜಯನಗರನ ವೈದ್ಯತಕ್ಕಂತಹ ಒಬ್ಬ ರಾಜಾದಿರಾಜ ಇದ್ದ ಅಂದ್ರೆ ಅವರು ಶ್ರೀಕೃಷ್ಣ ದೇವರಾಯ.
ಎಲ್ಲಾ ದೇವಸ್ಥಾನಗಳು ಸ್ಥಳೀಯವಾಗಿ ಪತ್ರಕರ್ತರು ತುಂಬಾ ಆರ್ಟಿಕಲ್ ಬರೆದಿರ್ತೇವೆ. ಅದನ್ನು ನೀವು ಎಷ್ಟು ಜನ ಓದ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅದಕ್ಕೋಸ್ಕರ ಆ ವಿಷಯಗಳು ಹಾಕಿದ್ದೀವಿ. ತುಂಬಾ ಚೆನ್ನಾಗಿ ಮಾಡಿದ್ರು. ನಂತರ.
ತಮರಳ್ಳಿ ಬಂಡೆ ರಂಗನಾಥ ಸ್ವಾಮಿ, ಬಂಡೆ ರಂಗನಾಥೇಶ್ವರ ಸ್ವಾಮಿ ಅಂತಕ್ಕಂಥದ್ದು. ಭಾರತ ತುಂಬಾ ಪ್ರಸಿದ್ಧವಾಗಿರ್ತಕ್ಕಂಥ ಐತಿಹಾಸಿಕ ಸ್ಥಳಗಳನ್ನ ಹೊಂದಿರತಕ್ಕಂಥ ನಾಡು. ಇಲ್ಲಿ ಪ್ರತಿಯೊಂದು ಗ್ರಾಮಕ್ಕೂ ತನ್ನದೇ ಆಗಿರ್ತಕ್ಕಂತಹ ಸಂಸ್ಕೃತಿ ಇದೆ.
ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು. ಹುಚ್ಚುಕೋಡಿ ಮನಸ್ಸು, ಅದು ಹದಿನಾರರ ವಯಸ್ಸು, ಅದು ಹದಿನಾರರ ವಯಸ್ಸು.
ಮಾಡಿದ್ವಿ. ಸೊ ಇದರಿಂದ ಹಲವಾರು ನಮ್ಮ ಸ್ವತಂತ್ರ ಹೋರಾಟಗಾರರ ಒಂದು ಪರಿಶ್ರಮ ಇದೆ. ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ನೇತಾಜಿ ಅವರಾಗಿರ್ಬೋದು.